ರಾಜ್ಯ ಖ್ಯಾತಿಯ ಧಾರವಾಡ ಮುರುಘಾಮಠದ ರಥೋತ್ಸವ ಭಕ್ತರ ಸಂಭ್ರಮ. ಶರಣ ಸಂಸ್ಕೃತಿಯ ಪಾವನ ತಾಣವಾದ ಶ್ರೀ ಮುರುಘಾಮಠದಲ್ಲಿ ನೆಲೆಸಿರುವ ಶ್ರೀ ಶ್ರೀ ಮಧತಣಿ ಮುರುಘೇಂದ್ರ ಮಹಾಶಿವಯೋಗಿಗಳವರ 95ನೇ ನಾಡಿನ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ದಿನಾಂಕ 3/2/2025ರಂದು ರಥೋತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಧಾರ್ಮಿಕ ವಿಚಾರದಲ್ಲಿ ಧಾರವಾಡ ಜಿಲ್ಲೆಯು ಜಾತ್ಯತೀತದಿಂದ ಸುರಕ್ಷಿತವಾಗಿದ್ದು, ಹಲವಾರು ಪವಿತ್ರ ಸ್ಥಳಗಳನ್ನು ಹೊಂದಿದ್ದು, ಹುಬ್ಬಳ್ಳಿಯ ಸಿದ್ದಾರೂಢ ಮಠ, 3000 ಮಠ, ಅಮ್ಮಿನಬಾವಿ ಹಿರೇಮಠ ಮತ್ತು ಧಾರವಾಡದ ಸುಪ್ರಸಿದ್ಧವಾದ Murughamatta. ಮಾನವನ ನೈತಿಕ ಮೌಲ್ಯಗಳು ಹಳಸುತ್ತಿರುವ ಕಾಲದಲ್ಲಿ ಸದಾಚಾರ ತಳಹದಿಯ ಮೇಲೆ ನಿರ್ಮಿತವಾದ ಬಸವಾದಿ ಪ್ರಮಥರ ತತ್ವಗಳ ಅರಿವನ್ನ ಮೂಡಿಸುವ ಮೂಲಕ ಮಾನವನನ್ನ ದೇವ ಮಾನವನನ್ನಾಗಿಸುವ ಮಹತ್ತರ ಕೆಲಸವನ್ನ ಮಾಡಬೇಕು ಅಂತ ಶಾಸಕ ಪ್ರಸಾದ್ ಅಬ್ಬಯ್ಯ ಹೇಳಿದರು. ಜಾತ್ರಾ ಮಹೋತ್ಸವದ ಶಿವಾನುಭವ ಚಿಂತನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಠದ ಪೀಠಾಧೀಶರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ, ಇಲ್ಲಿ ನಡೆಯುತ್ತಿದ್ದ ಶೋಷಣೆಯನ್ನ ಧಿಕ್ಕರಿಸಿ ಸಮಾಜ ಉದ್ಧಾರಕ ಕಾರ್ಯ ಮಾಡುವ ಮೂಲಕ ಮಾನವೀಯತೆ ಸ್ಥಾಪನೆ ಮಾಡಿದ್ದಾರೆ. ಅದರಂತೆ ಬಸವಾದಿ ಶರಣರ ವಚನ ಹಾಗೂ ಅವರ ತತ್ವ ಸಿದ್ಧಾಂತಗಳ ಪಾಲನೆ ಮಾಡಿದ ಮಠಾಧೀಶರು ಅನೇಕರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಮಠಾಧೀಶರು ಗುಡಿ ಗುಂಡಾರ ಕಟ್ಟಿದವರಲ್ಲ, ಬದಲಾಗಿ ಹಸಿದವನಿಗೆ ಉಣಬಡಿಸಿ ಆತನಿಗೆ ಅಕ್ಷರದ ಜೊತೆಗೆ ಜ್ಞಾನ ಕೊಟ್ಟಿದ್ದಾರೆ. ಮೃತ್ಯುಂಜಯಪ್ಪಗಳು ಈ ಕಾರ್ಯ ಮಾಡಿದವರಲ್ಲಿ ಮೊದಲಿಗರಾಗಿದ್ದಾರೆ. ಇದಕ್ಕೆ Karnataka ದಲ್ಲಿ ಅನೇಕ ಮಠಗಳು ಸಾಕ್ಷಿಯಾಗಿವೆ ಅಂತ ತಿಳಿಸಿದ್ರು. ಮೋಟಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ಮಾತನಾಡಿ, ಅಥಣಿ ಶಿವಯೋಗಿಗಳು ಇಷ್ಟಲಿಂಗದ ಪರಿಕಲ್ಪನೆ ಹಾಗೂ ಮಾನವೀಯ ಸಿದ್ಧಾಂತವನ್ನ ಜನಮನಕ್ಕೆ ತಲುಪಿಸಿದರು. ಇಲ್ಲಿ ಯಾವುದೇ ಒಂದು ಜಾತಿ, ಒಬ್ಬ ವ್ಯಕ್ತಿಗೆ ಮೀಸಲಾಗಿಸದೆ ಸಕಲರಿಗೂ ಲೇಸನು ಬಯಸಿದ ಶ್ರೀ ಮುರುಘಾಮಠದಲ್ಲಿ ಧರ್ಮ, ಜಾತಿ, ವರ್ಗ, ವರ್ಣ ಭೇದವಿಲ್ಲದೆ ಸಂಸ್ಕಾರದಿಂದ ಎಲ್ಲರನ್ನೂ ಒಂದುಗೂಡಿಸಿ ಸಮಾನತೆಯನ್ನ ತರುವ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ ಸತ್ಕಾರ್ಯ ಮಾಡಿದ ಶಿವಯೋಗಿಗಳು, ಮೃತ್ಯುಂಜಯಪ್ಪಗಳು, ಮಹಾಂತಪ್ಪಗಳು ನಾಡಿಗೆ ಮಾದರಿಯಾಗಿ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡುವಂತೆ ಜನರಲ್ಲಿ ಜಾಗೃತಿ ಮೂಡಿಸಿದ್ದಾರೆ.
ಅವರ ನಡೆ ನುಡಿ ಇಂದಿಗೂ ಪ್ರಚಲಿತವಾಗಿದ್ದು ಅದನ್ನ ನಾವು ಅಳವಡಿಸಿಕೊಳ್ಳಬೇಕು. ಫಕೀರೇಶ್ವರ ಮಠದ ಶ್ರೀ ಫಕೀರ ಸಿದ್ದರಾಮ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. Murughamatta ದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಉಪನ್ಯಾಸ ನೀಡಿದರು. ಅಡವಿ ಸಿದ್ದೇಶ್ವರ ಮಠದ ಶ್ರೀ ಅಮಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಜಡೆಸಿದ್ದೇಶ್ವರ ಬಿಲ್ವಾಶ್ರಮ ಮಠದ ಮಹಾಂತ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಗುರುವಂದನೆ ಸಲ್ಲಿಸಿತು. ಶ್ರೀ ವೆಂಕಟೇಶ ಕುಮಾರ ಅವರಿಂದ ವಚನ ಸಂಗೀತ ಜರುಗಿತು. ನಂತರ ರತಿಕ ನೃತ್ಯ ನಿಕೇತನ ವಿದ್ಯಾರ್ಥಿಗಳಿಂದ ವಚನ ನೃತ್ಯ ಜರುಗಿತು. ಇನ್ನು ಅನೇಕ ಕಾರ್ಯಕ್ರಮಗಳು ಭಕ್ತಾದಿಗಳ ಇಚ್ಛೆಯಂತೆ ನೆರವೇರಿಸಲಾಯಿತು. ಮೃತ್ಯುಂಜಯಪ್ಪಗಳ ಹಾಗೂ ಶಿವಯೋಗಿ ಅಪ್ಪಗಳ ವಾಣಿ, ಶರಣರು, ಸಂತರು, ದಾರ್ಶನಿಕರ, ಮಹಾತ್ಮರು ಕೊಟ್ಟ ಮಹತ್ವದ ಸಂದೇಶಗಳು ನಮಗೆ ದಾರಿದೀಪವಾಗಿ ಜೀವನಕ್ಕೆ ಸಹಾಯಕವಾಗುತ್ತದೆ ಅಂತ ಹುಬ್ಬಳ್ಳಿ 3000 ಮಠದ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಸಮಾಜಕ್ಕೆ ಅನುಕೂಲಕರವಾಗುವ ವೈಚಾರಿಕ ಸಿದ್ಧಾಂತಕ್ಕೆ ಬದ್ಧರಾದರು. ಶಿವಾನುಭವ ಮಂಟಪದಲ್ಲಿ ನಿತ್ಯ ವೈಚಾರಿಕ ಚಿಂತನೆಗಳು ನಡೆದವು. ಇಲ್ಲಿ ನಡೆದ ಚಿಂತನೆ, ಅನುಭಾವಗಳ ನುಡಿಗಳು ಸಮಾಜಕ್ಕೆ ಅತ್ಯುತ್ತಮ ಸಂದೇಶಗಳಾಗಿ ರೂಪುಗೊಂಡವು. ಮಕ್ಕಳಿಗಾಗಿ ಶಿಕ್ಷಣ, ವಸತಿ, ಪ್ರಸಾದಕ್ಕಾಗಿ ಜೀವನ ಸವೆಸಿದರೆ ಹೊರತು ತಮ್ಮ ಸ್ವಾರ್ಥಕ್ಕಾಗಿ ಅಲ್ಲ. ಜಾತಿ, ಮತ, ಪಂಥಕ್ಕೆ ಮಹತ್ವ ನೀಡದೆ ಎಲ್ಲ ಬಾಂಧವರ ಜೊತೆಗೆ ಸಮವಾಗಿ ಬಾಳಿ ಬದುಕಿದರು ಅಂತ ತಿಳಿಸಿದರು. ಧರ್ಮಗ್ರಂಥ ಇಷ್ಟಲಿಂಗವೇ ದೇವರು, ಕಾಯಕ ದಾಸೋಹ, ಶರಣರ ಸಂಘ, ಧರ್ಮಸೂತ್ರಗಳ ವಚನಗಳ ಅಧ್ಯಯನ ನಮಗೆಲ್ಲ ಮಾರ್ಗದರ್ಶಕಗಳು. Murughamatta ದ ಸ್ವಾಮೀಜಿಯವರ ಪ್ರಯತ್ನದಿಂದ ಸಮಾಜದ ಹಾಗೂ ವ್ಯಕ್ತಿ ಸ್ವಾತಂತ್ರ್ಯ, ವರ್ಣ ವರ್ಗ, ಲಿಂಗಭೇದವು ಆತ್ಮವಿಮರ್ಶನೆಯ ಜೊತೆಗೆ ವಿಫಲಗೊಳ್ಳುವುದು ಅಂತ ತಿಳಿಸಿದರು. ಹುಕ್ಕೇರಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ, ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಕೆಎಂಎಫ್ ಅಧ್ಯಕ್ಷ ಶಂಕರ್ ಮುಗದ, ನಾಗರಾಜ ಪಟ್ಟಣಶೆಟ್ಟಿ, ಟಿಬಿ ಲಕಮನಹಳ್ಳಿ ಉಪಸ್ಥಿತರಿದ್ದರು. ಡಾಕ್ಟರ್ ವೀರಣ್ಣ ರಾಜೂರ ಪ್ರಾಸ್ತಾವಿಕ ಮಾತನಾಡಿದರು. ಎಂಎಸ್ ಗಾಣಗೇರ ನಿರೂಪಿಸಿ ಸ್ವಾಗತಿಸಿದರು. ಪ್ರಸಾದ ಭವನದಲ್ಲಿ ಹಿರಿಯ ನಾಗರಿಕರಿಗೆ ಕುಳಿತು ಪ್ರಸಾದ ಮಾಡಲು ಅನುಕೂಲಕ್ಕಾಗಿ ನೂತನ ಟೇಬಲ್ಗಳನ್ನು ಉದ್ಘಾಟನೆ ಮಾಡಿದರು. ವಿಶೇಷವಾಗಿ ಈ ಮಠದಲ್ಲಿ ತುಮಕೂರಿನ ಶ್ರೀ ಸಿದ್ದಗಂಗಾ ಮಠದವರು ಪ್ರಾರಂಭಿಸುವ ಮುನ್ನ Murughamatta ದ ಶ್ರೀ ಮೃತ್ಯುಂಜಯ ಅಪ್ಪಗಳವರು ಪ್ರಸಾದ ನಿಲಯವನ್ನ ಪ್ರಾರಂಭಿಸಿದರು ಎಂಬ ಖ್ಯಾತಿಯಿದೆ. ಈ ಪ್ರಸಾದ ನಿಲಯದಿಂದ ಅನ್ನ ಉಂಡವರು ತಮ್ಮ ಜ್ಞಾನವನ್ನ ಸಂಪಾದಿಸಿಕೊಂಡ ನಮ್ಮ ನಾಡಿನ ಒಳ್ಳೆಯ ಸಾಹಿತಿಗಳು, ಸಂಗೀತ ವಿದ್ವಾಂಸರು, ರಾಜಕಾರಣಿಗಳು ಮತ್ತು ಜವಾಬ್ದಾರಿಯುಳ್ಳ ಮನುಷ್ಯರಾಗಿರುತ್ತಾರೆ ಎಂಬ ಮಾತು ಹಲವು ಮೇಧಾವಿಗಳ ಮಾತಾಗಿರುತ್ತೆ. ಒಟ್ಟಾರೆ ಈ ಮಠದ ಸೇವೆ ದೇಶಕ್ಕೆ ತಲುಪಲಿ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣು.